ಹಲೋ, ಹಾಯ್, ಮತ್ತೆ ಗನಾಗಿದ್ದೀರನ? ಎಂತ ಮಾಡ್ತಿದ್ರಿ? ನಾನು ಎಂತ ಮಾಡ್ತಿದ್ದೀನಿ ಅಂದ್ರೆ ನೀವೇ ನೋಡ್ತಿದ್ದೀರಲ್ಲ, ಕುತ್ಕೊಂಡಿನಿ ಕುತ್ಕೊಂಡಿನಿ. ಖಾಲಿ ಕಾಪಿ ಕುಡ್ದು ಆತು. ಕಾಪಿ ಕುಡ್ದು ಎಲ್ಲಕ್ಕೆ ಹಾಕಿ ತುಪ್ಪಿಂದ ಒಂದು ಗಳಿಗೆ ಕೂತು ಮಾತಾಡ್ಕೊಂಡು ಹೋಗೋಣ ಅಂತ ಬಂದು ಕೂತೆ. ಹ್ಞೂ, ಇಲ್ಲ, ತಿಂಡಿ ಆಗ್ಲ, ತಿಂಡಿ ಆಗ್ಲ. ಹಾಂ, ನಿಮ್ಮ ಹೆಸರಲ್ಲಿ ಅಜ್ಜ ಎದ್ದು ಹೋಗಾಗಿದೆ ತೋಟಕ್ಕೆ. ಮೊನ್ನೆ ಹಂಗಿದ್ದೊಂದು ಕೊಂಬು ಇಲ್ಲಿ ಮಾಡಿದ್ರಲ್ಲ. ಹ್ಞೂ ಹ್ಞೂ, ಜ್ಞಾನದೇ ಜ್ಞಾನದೇ. ಅಯ್ಯೋ, ನಾನು ಕಳೆದ ಆಯ್ತಾರ ಮರ್ತೆ ಹೋಗಿತ್ತು. ಏನು ನಮ್ಮ ಪುಳ್ಳದ ಗಲಾಟೆ, ಕತೆ ಹೇಳ ಅಂತ ಇಂದೀಗ ತಾಕೀತು ಮಾಡಾನೆ. ಏನು ಅಲ್ಲಿ ಮಳೆ ಇಲ್ಲ, ಅಲ್ಲಿ ಎದುರಿಗೆ ಅಂತದ ಇದನ್ನ ಆಟ ಆಡ್ತಾ ಕೂತಿದ್ದ. ಅಲ್ಲಿಂದನೇ ಕೂಗಿ ಹೇಳ್ತಾ ಇದ್ದಾನೆ, ಅಜ್ಜಿ ಕತೆ ಹೇಳು, ನಾ ಇಲ್ಲಿ ಅಲ್ಲಿಸ್ತೀನಿ ಅಂತ. ಹ್ಞೂ, ಕತೆ ಹೇಳೋಣ ಎಂತ, ಎಲ್ಲ ಕತೆನೂ ಗೊತ್ತಿರ್ತವೆ, ಏನು ನಮ್ಮ ಕಾಲ್ದಂಗ? ಆದ್ರೂ ನಂಗೆ ಗೊತ್ತಿದ್ದು ಒಂದೊಂದು ಹೇಳ್ತೀನಿ, ಯಾರಿಗೆ ಇಷ್ಟ ಆಗ್ತದೆ, ಯಾರಿಗೆ ಇಷ್ಟ ಆಗಲ್ಲ. ಭಾಳ ಹಿಂದೆ ಒಂದೂರಲ್ಲಿ ಒಬ್ರು ಸಾಹುಕಾರ ಇದ್ರಂತೆ, ಅವ್ರಿಗೆ ಇಬ್ರು ಗಂಡು ಮಕ್ಕಳಂತೆ. ಹಿಂದೆಲ್ಲ ವಿದ್ಯಾಭ್ಯಾಸ ಅಂದ್ರೆ ಗುರುಕುಲಕ್ಕೆ ಹಿಂಗೆ ಆಶ್ರಮಕ್ಕೆ ಹಿಂಗೆಲ್ಲ ಕಳ್ಸೋದು ಎಲ್ಲ ಇತ್ತಲ್ಲ, ಹಾಗೆ ಒಂದು ಗುರುಕುಲಕ್ಕೆ ಬಹಳ ಹಿಂದೆ ಗುರುಕುಲಕ್ಕೆ ಕಳ್ಸಿದ್ರಂತೆ ಮಕ್ಕಳನ್ನಿಬ್ರನ್ನು. ಗುರುಕುಲ ಅಂತ ಹೇಳಿದ್ರೆ ಈಗಿನಂಗೆ ಹುಡುಗರಿಗೆ ಏನು ಸೌಕರ್ಯ, ಇಸ್ಕೂಲಲ್ಲಿ ಅವು ಕೂತ್ಕೊಳಕ್ಕೆ ಜಾಗ ಹಮ ಆಗ್ಬೇಕು, ಪುಸ್ತಕ ಇಟ್ಕೊಳಕ್ಕೆ ಜಾಗ ಬೇಕು, ಎದ್ ಬೇಕು. ಹಿಂದೆ ಹಾಗೆಲ್ಲ ಇರಲ್ಲ. ಎಲ್ಲೇ ಈಗ ಕಲ್ಲು ಮಣ್ಣು ಮೇಲೆ ಕುತ್ಕೋಬೇಕು ಅಂದ್ರೆ ಎಲ್ಲ ಹೆಂಗೆ ಕುತ್ಕೋತಾರ ಹಂಗೆ ಕುತ್ಕೋಬೇಕು, ಆ ಥರ. ಮಕ್ಕಳು ಇಬ್ರು ಸಾವ್ಕಾರ ಮನೆಯಿಂದ ಹೋದಾರಲ್ಲ, ಮೊದಲ ಸ್ವಲ್ಪ ಭಾಳ ಗೋಳಾತಂತೆ. ಗೋಳಾದ್ರೆ ಅದರಲ್ಲಿ ತಮ್ಮಗೆ ಸ್ವಲ್ಪ ಈಗ ತಾಳ್ಮೆ ಗೀಳ್ಮೆ ಎಲ್ಲ ಜಾಸ್ತಿ, ಈಗ ಏನು ನಾ ಇದ್ದೇ ಕಲಿಬೇಕು ಅನ್ನೋದೊಂದೇ ಅವನ ತಲೆಯಲ್ಲಿ. ಆದ್ರೆ ಅಣ್ಣಗೆ ಹಂಗಲ್ಲಂತೆ. ಈಗ ನಾವು ಅಷ್ಟು ಸುಖದಲ್ಲಿ ಇದ್ಕೊಂಡು ಇಲ್ಲಿ ಬಂದು ಇಲ್ಲಿ ಇಷ್ಟೆಲ್ಲ ಎಂತ ಗೋಳಾಡ್ಬೇಕು ಅಂತೇಳಿ ಒಂದೊಂದು ಕೆಲಸ ಕೊಟ್ಟಂಗೂ ಗುರುಗಳ ಮೇಲೆ ಅವನಿಗೆ ಸಿಟ್ಟಂತೆ. ಹೋಗಿ ಸೌದೆ ತಗೋಬಲ್ಲಿ ಅಂದ ಕೂಡಲೇ ನಾವು ಅಂತ ಸಾವ್ಕಾರ ಮಕ್ಳ ಕೈಯಲ್ಲಿ ಅವ್ನು ಸೌದೆ ತರಿಸ್ತಾನಲ್ಲ ಅಂತ ಹೇಳಂತೆ ಅವನ ಮನಸ್ಸಿಗೆ. ತಮ್ಮ ಹೇಳ್ತಾನಂತೆ, ಇಲ್ಲ ನಮ್ಮ ಒಳ್ಳೇದಕ್ಕೆ ಕೆಲಸ ಕಲ್ತ್ಕೊಂಡ್ರೆ ನಮಗೆ ಒಳ್ಳೇದಾಗ್ತದೆ ಅಂತ ಹೇಳಿ ಹಂಗೆ ಎಲ್ಲ ಇದು ಮಾಡಿದ್ರು. ಹಂಗು ಹಿಂಗು ಆತು, ಈಗ ಅಷ್ಟನ ಸುಖನ ಅಂತ ಇಬ್ರು ವಿದ್ಯಾಭ್ಯಾಸ ಮಾಡಿದ್ರಂತೆ. ವಿದ್ಯಾಭ್ಯಾಸ ಮಾಡಿ ಎಲ್ಲ ಇದಾಗಕ್ಕೂ ಗುರುಗಳಿಗೇನು, ಅವ್ರಿಗೆ ಬಂದು ಅವ್ರ ಹತ್ರ ಬಂದರೆ ಇದ್ದೇ ಕಲಿಬೇಕು ಅಷ್ಟೇ ಅವ್ರ ತಲೆಯಲ್ಲ. ಆತು ಹೋಗಿ ಅಂತ ಇದೆಲ್ಲ ಕಲಿಸಿದ್ರು, ವಾಪಸ್ ಅವ್ರ ಊರಿಗೆ ಕಳಿಸಿದ್ರು. ಬಂದ ಮೇಲೂ ಸಾವ್ಕಾರ ಮಕ್ಕಳು ಮೊದಲೇ ಬೇಕಂಬಷ್ಟು ಆಸ್ತಿ ಮನೆ ಬೇಕಾದಂಗಿತ್ತು, ಎಲ್ಲ ಅವ್ರವ್ರ ಇದನ್ನ ಅವ್ರು ಮಾಡ್ಕಿತ ಹೋತಾರಂತೆ. ಆದರೂ ಅಣ್ಣಗೆ ಆ ಗುರುಗಳ ಮೇಲೆ ಒಂದು ಮಚ್ಚರ ಇದ್ದೇ ಇತ್ತಂತೆ. ಇಷ್ಟು ದೊಡ್ಡ ಸಾವ್ಕಾರ ಮಗಗೆ ತಗೊಂಡೋಗ ಹಂಗೆ ಎಲ್ಲರಂತೆ ನನ್ನ ನೋಡ್ಬಿಟ್ರಲ್ಲ ಅಂಥೇಳಿ. ಗುರುಗಳಿಗೇನ, ಎಲ್ಲರೂ ಒಂದೇ ಅವರಿಗೆ. ಹಂಗೆ ಇವ್ರಿಗೆ ಅಣ್ಣ ತಮ್ಮ ಮದುವೆ ವಯಸ್ಸಿಗೆ ಬಂದರು. ಆ ಸಾವ್ಕಾರ ಮದುವೆನೂ ಮಾಡಿದ್ರಂತೆ. ಮದುವೆಗೆ ಗುರುಗಳು ಬಂದ್ರಂತೆ.
ಅವರು ಶಿಷ್ಯಂದ್ರಲ್ಲ ಪಾಪ, ಮದುವೆಗೆ ಬಂದರೆ ತಮ್ಮ ಇದ್ದವ, ಅಯ್ಯೋ ಅಷ್ಟು ದೂರಕ್ಕೆ ಹೋಗಿ ಗುರುಗಳ ಕಾಲಿಗೆ ಅಡ್ಡ ಬಿದ್ದು ನಂಗೆ ಹಿಂಗಿದ್ದೆ ಕಲಿಸಿದ್ರೆ ನೀವು, ನಾನು ಇದು ಮಾಡಿದೆ ಅಂತ ಭಾಳ ಇದು ಮಾಡ್ತಾನಂತೆ. ಆದರೆ ಅಣ್ಣ ಹಂಗಲ್ಲಂತೆ, ನಿತ್ತಲಿಂದ ಹನಿ ಹಂದಲ್ಲಂತವ. ಇಲ್ಲ, ನಾ ನಿಮ್ಮ ಹತ್ರ ಬಂದಾಗ ನೀವೇನು ಮಾಡಿದ್ರಿ? ಏನು ನಾನು ದೊಡ್ಡ ಸಾವ್ಕಾರ ಮಗ ಅಂತ ಹೇಳಿ ಬೇರೆ ಥರ ಏನಾರು ನೋಡ್ಕೊಂಡಿದ್ರಾ? ಇಲ್ಲ, ಇಲ್ಲೂ ಹಾಗೆ ಮಾಡ್ತೀನಿ, ನೀವು ಎಲ್ಲರ ಹಂಗೆ ನೀವು ಒಬ್ರು, ನಿಮ್ಮನ್ನೊಂದು ಬೇರೆ ಥರ ಏನು ನೋಡ್ಕೊಳಲ್ಲ ನಾನು. ನೀವು ಆ ತಮ್ಮ ಏನೋ ಅವ ಹಂಗೆ ತಿಳುವಳಿಕೆ ಇಲ್ಲದೆ ಹಂಗೆ ಮಾಡ್ಬೋದು, ನಾನು ಹಂಗಲ್ಲ. ಎಲ್ಲರ ಹಂಗೆ ಬಂದಿರಿ, ಕೂತ್ಕೊಳ್ಳಿ, ಊಟ ಮಾಡ್ಕೊಳ್ಳಿ, ಹೋಗಿ ಅಷ್ಟೇ ಹೇಳೇ ಬಿಟ್ನಂತೆ ಮಕ್ಕಕ್ಕೆ ಹೊಡೆದಂಗೆ. ಗುರುಗಳು ಸುಮ್ಮನೆ ನಗಾಡ್ತಾ ನಿಂತ್ರಂತ. ಅವ್ರಿಗೆ ಏನು ಎಲ್ಲರ ಹಂಗೆ ಇವನು ಅಂತ ಅವ್ನ ಮುನ್ಸಲ್ಲಿಟ್ಟು ಒಳ್ಳೇದಾದ್ರೂ ನಿಂಗೆ ಕೆಟ್ಟದಾದ್ರೂ ನಿಂಗೆ ಅಂತ ಮುನ್ಸಲ್ಲಿ ಅಂದ್ಕೊಂಡ ಆದ್ರಂತೆ. ಆಶೀರ್ವಾದ ಮಾತ್ರ ಇಬ್ರಿಗೂ ಮಾಡಿದ್ರಂತೆ. ನೀ ಏನ್ ಬೇಕಾದ್ರೂ ತಿಳ್ಕ, ಅವನು ನನ್ನ ಶಿಷ್ಯ, ನೀನು ನನ್ನ ಶಿಷ್ಯ, ಇಬ್ರಿಗೂ ಆಶೀರ್ವಾದ ಮಾಡೋದು ಮಾಡ್ತೀನಿ, ನಾವು ಅಂದಿರಿ ಊಟ ಮಾಡ್ಕೊಂಡು ಹೋಗ್ತೀನಿ, ನಿಂಗೆ ಅದ್ರದ್ ಬಗ್ಗೆ ಏನು ತಲೆಬಿಸಿ ಬೇಡ ಅಂತ ಹೇಳಿ ಅವ್ರ ಪಾಡಿಗೆ ಅವ್ರು ಹೆಂಗೆ ಬಂದು ಹೋಗ್ಬೇಕು ಹಂಗೆ ಹೋದ್ರಂತೆ. ಅಲ್ಲಿದ್ದಾರೆಲ್ಲರೂ ಹೇಳ್ದಂಗೆ ಹೇಳ್ತಾರಂತೆ ಅಣ್ಣಗೆ, ಛೇ ನೀನು ಹಂಗೆ ಮಾಡಬಾರ್ದಿತ್ತು, ಎಷ್ಟಂದ್ರೆ ಅಕ್ಷರ ಕಲ್ಸಿದ್ ಗುರುಗಳ ಮನೆ ಬಾಗ್ಲಿಗೆ ಬಂದಾಗ ಹಂಗೆ ಮಾಡಿಬಿಟ್ಟಲ್ಲ ನೀನು, ಹೋಗು ಒಂದು ಕಾಲಿಗೆ ಬಿದ್ದ ಆಗಿದ್ದಾತು, ಈಗಲಾರು ಹೋಗೋಕ್ಕಿಂತ ಮುಂಚೆ ಹೋಗಿ ಕಾಲಿಗೆ ಬಿದ್ದು ತಪ್ಪಾತು ಅಂತ ಕೇನ್ಕೆ ಅಂತ ಹೇಳಿದ್ರೆ ಒಪ್ಪದೇ ಹೋದ್ನಂತೆ. ಇಲ್ಲ, ಅವ್ರ ಹತ್ರ ಹೋದಾಗ ನನ್ನ ಹಂಗೆ ಮಾಡ್ಯಾರ ಅವರು, ಎಲ್ಲರನ್ನೂ ಒಂದೇ ಸಮ ನೋಡ್ಬೇಕು ಅಂತ. ಈಗ ನಮ್ಮ ಮನೆಗೆ ಅವ್ರು ಬಂದರೆ ನಾನು ಎಲ್ಲರನ್ನೂ ಒಂದೇ ಸಮ ನೋಡ್ತೀನಿ. ಏನು ಅಕ್ಷರ ಕಲ್ಸರೆ ಅಂದ ಕೂಡಲೇ ಅವರೊಂದು ಅಡ್ಡಿದ ಆ ಒಂದೇ ಒಂದು ವಾದ, ಇನ್ಯಾರು ಕೋಲ್ ಬಿದ್ದು ಹೋಗ್ಲಿ ನಿಂಗೆ ಯಾರು ಹೇಳ್ತಾರೆ ಅಂತ ಎಲ್ಲ ಸುಮ್ಮನೆ ಹಾಕಿದ್ದಾರಂತೆ. ಆತು ಮದುವೆ ಆತು, ಗುರುಗಳು ಅವ್ರ ಪಾಡಿಗೆ ಬಂದರು ಹೋದ್ರು. ಇವರಿಗೂ ಇಬ್ರಿಗೂ ಅಣ್ಣ ತಮ್ಮಗ ಮಕ್ಕಳಾದ್ರು. ಆ ಮಕ್ಕಳನ್ನ ಈಗ ವಿದ್ಯಾಭ್ಯಾಸ ಕಳಿಸ್ಬೇಕಲ್ಲ ಇಬ್ರಿಗೂ, ಇವರಿಗೂ ಒಂದೊಂದು ಗಂಡು ಮಕ್ಕಳು ಹೋದ್ರಂತೆ. ಅಣ್ಣ ತಮ್ಮ ಇಬ್ಬರು ಕರ್ಕೊಂಡು ಹೋದ್ರಂತೆ. ಎಲ್ಲಿಗೆ? ಗುರುಗಳ ಹತ್ರ ವಿದ್ಯೆ ಕಲ್ಸಕ್ಕೆ. ಮತ್ತೆ ಅದೇ ಗುರುಗಳ ಹತ್ರ ಹೋಗಿ ಇಬ್ಬರು ಮಕ್ಕಳನ್ನ ಬಿಡ್ತಾರಂತೆ. ಇಬ್ರು ಹೇಳ್ತಾರಂತೆ, ಒಳ್ಳೆ ವಿದ್ಯೆ ಬುದ್ಧಿ ಕಲಿಸ್ಬೇಕು, ನಾಳೆ ನಮ್ಮ ಹಂಗೆ ಇವರು ಈಗ ನಾವು ಮಾಡಿದ್ನೋ ಹಿಂಗೆ ಆಸ್ತಿ ಮನೆ ಏನಿದ್ರು ಮುಂದುವರ್ಸ್ಕೊಂಡು ಹೋಗ್ಬೇಕು, ಎಲ್ಲ ಜನರದ್ದು ಮೆಚ್ಚುಗೆ ಗಳಿಸ್ಬೇಕು, ಹಂಗಿದ್ದೊಂದು ವಿದ್ಯೆ ಕಲಿಸಿ ಅಂತ ಹೇಳಿ ಬಿಟ್ಟು ಬರ್ತಾರಂತೆ ಇಬ್ರು. ಸ್ವಲ್ಪ ದಿವಸ ಆತು. ಹಂಗೆ ವರ್ಷಕ್ಕೊಂದ್ಸತಿ ಎಲ್ಲ ಮನೆಗೆ ಕಳಿಸ್ತಿದ್ರೇನೋ, ಒಂದು ವರ್ಷ ಏನೋ ಅಷ್ಟೇ ಆಗಿತ್ತಾನ, ಮನೆಗೆ ಬಂದ್ರಂತ ಇಬ್ರು ಮಕ್ಕಳು, ಅಣ್ಣನ ಮಗ ತಮ್ಮನ ಮಗ ಇಬ್ರು ಬಂದರು ಮನೆಗೆ. ಬಂದರೆ ಮತ್ತೆ ಹೋಗ್ಬೇಕಿತ್ತಂತ ವಾಪಸ. ಬಂದ್ರೆ ಒಂದು ಕೆಲಸ, ತಮ್ಮನ ಮಗ ಮಾತ್ರ ಎಲ್ಲರ ಹತ್ರ ಗನಾಗಿ ಮಾತಾಡ್ಕೊಂಡು, ಈಗ ಅಪ್ಪ ಅಮ್ಮ ಹೇಳಿದ್ನ ಕೇಳ್ಕೊಂಡು ಭಾಳ ಗನಾಗಿದ್ನಂತೆ, ಜನಕ್ಕೆಲ್ಲ ಅಷ್ಟು ಅಚ್ಚುಮೆಚ್ಚಾಗಿದ್ನಂತಮ್ಮ. ಇವ ಅಣ್ಣನ ಮಗ ಮಾತ್ರ ಒಂಥರ ಸಾವ್ಕಾರ್ಕಿನೇ, ಯಾರು ಹೇಳಿದ್ರು ಏನು, ನಾವೇನು ಕಮ್ಮಿನೇನು, ನಮ್ಮ ಸಾವ್ಕಾರ್ಕಿ ಹೆಂಗದೆ, ನೀವು ಸ್ವಲ್ಪ ತಗ್ಗಿ ಬಗ್ಗಿ ನಡಿಬೇಕು, ನಡ್ಕೋಬೇಕು ನಮ್ಮ ಹತ್ರ. ಈಗ ಅಪ್ಪ ಅಮ್ಮನ ಹತ್ರನೂ ಎಂತಾರೊಂದು ಹಂಗೆ ಮಾಡ ಅಂದ್ರೆ ನಾನು ಯಾಕೆ ಮಾಡ್ಬೇಕು, ನಂಗೇನು ಕಮ್ಮಿ ಆಗಿದೆ, ಇದೇ ಥರ ಮಾತಾಡೋದಂತೆ.
ಈಗ ಯಾರು ನೋಡಿದ್ರು ಊರು ಮನೆಯವರು ಯಾರಿದ್ರು ಈಗ ತಮ್ಮನ ಮಗನ ಭಾಳ ಒಂದು ಕೈಯಸ್ ಮಾಡಕ್ಕೆ ಶುರು ಮಾಡಿದ್ರಂತೆ. ಅಣ್ಣನ ಮಗನಿಗೆ ಎಷ್ಟಂದ್ರೆ ಅಷ್ಟಕ್ಕಷ್ಟೇ ದೂರನೇ ಇಡಕ್ಕೆ ಶುರು ಮಾಡಿದ್ರಂತೆ. ಅಣ್ಣ ತಲೆಬಿಸಿ ಆಗಿ ಹೋತಂತೆ, ಇದು ಎಂಥ ಕೆಲಸ ಆಗಿ ಹೋತು, ಒಳ್ಳೆ ಗುರುಗಳು ಎಲ್ಲ ನಮಗೂ ವಿದ್ಯಾಭ್ಯಾಸ ಕಲಿಸಿದ್ರು ಅಂತೇಳಿ ತಗೊಂಡೋಗಿ ಅಲ್ಲಿ ಬಿಟ್ರೆ ನೆಟ್ಟಗೊಂದು ಬುದ್ಧಿ ಹೇಳ್ಕೊಡಕ್ಕಾಗ್ಲ ಅವರಿಗೆ, ಯಾಕೆ ಹಿಂಗೆ ಮಾಡ್ತಾರೆ? ಈಗ ನಾನು ಆವಾಗ ಒಂಥರ ಅವ್ರಿಗೆ ಹೇಳಿದ್ದು ಅದನ್ನೇ ಮಚ್ಚರ ಮನಸ್ಸಲ್ಲಿ ಇಟ್ಕೊಂಡು ನನ್ನ ಮಗ ಕೆಟ್ಟ ಬುದ್ಧಿ ಹೇಳ್ಕೊಡ್ತಾ ಇದ್ದಾರೆ, ಏನು ಮಾಡ್ಬೇಕಾತ ಇವರಿಗೆ ಅಂತ ಹೇಳಿ ಹೋತಾನಂತೆ. ಮಗನ್ನ ಕರ್ಕೊಂಡು ಗುರುಗಳ ಹತ್ರ ಹೋತಾನಂತೆ. ಆಗ ಹೋತಾನಂತೆ ಗುರುಗಳ ಹತ್ರ. ಅವರು ಅದೇ ಮುಗುಳ್ನಗಿ, ಏನು ಎತ್ತಸಿಲ್ಲ ಮಗಕ್ಕೆ, ಏನು ಬಂದೆ, ಇನ್ನು 4 ದಿನ ರಜೆ ಇತ್ತಲ್ಲ, ಆಗ್ಲೇ ಎಂತಕ್ ಮಗನ ಕರ್ಕೊ ಬಂದೆ ಅಂತ ಕೇಳ್ತಾರಂತೆ. ಏನು ಅದೇ ಸಿಟ್ಟಲ್ಲಿ ಏನು ಎಂತ ಕರ್ಕೊ ಬಂದೆ ಅಂದರೆ, ನೀವು ಒಂದು ಒಳ್ಳೆ ವಿದ್ಯಾಭ್ಯಾಸ ಹೇಳ್ಕೊಡ್ತೀರಿ, ನಮಗೂ ಎಲ್ಲ ಹೇಳ್ಕೊಟ್ಟಿದ್ರಿ ಅಂತ ನನ್ನ ಮಗನ್ ತಂದು ಇಲ್ಲಿ ಬಿಟ್ಟರೆ ಎಂತ ಹೇಳ್ಕೊಟ್ಟಿರಿ ಅವನಿಗೆ? ಮಾತು ಮಾತಿಗೂ ಬೇರೆಯವ್ರನ್ನ ಜರಿತಾನೆ, ನಾನೇ ಸಾಹುಕಾರ, ನಾನು ಯಾಕೆ ಇದು ಮಾಡ್ಬೇಕು ಅಂತ ಎಲ್ರಿಗೂ ಇದ್ರತ್ರ ಕೊಡ್ತಾನೆ. ಅದೇ ತಮ್ಮನ ಮಗ ನೋಡಿದ್ರೆ ಅಷ್ಟು ಒಳ್ಳೆ ಬುದ್ಧಿ ಕಲ್ತ್ಕೊಂಡಾನೆ. ನೀವು ಈ ಥರ ಮಾಡ್ಬೋದನ? ನೀವು ನಿಮ್ಮ ಹತ್ರಕ್ಕೆ ಬಂದರ್ನ ಎಲ್ಲರನ್ನ ಒಂದೇ ಸಮ ನೋಡ್ಕೊಳ್ಳೋದು ಬಿಟ್ಟು ಅವನಿಗೆ ಒಳ್ಳೆ ಬುದ್ಧಿ ಹೇಳ್ಕೊಟ್ಟಿರಿ, ಇವನಿಗೆ ಈ ಥರದ ಬುದ್ಧಿ ಅಂತ ಹೇಳ್ಕೊಟ್ಟಿರಿ ಅಂತ ಕೇಳ್ತಾನಂತೆ. ಅಲ್ಲ ಮತ್ತೆಂತಕ್ಕಲ್ಲ, ಎಷ್ಟು ಜನಕ್ಕೆಲ್ಲ ನಾನು ವಿದ್ಯಾಭ್ಯಾಸ ಹೇಳ್ಕೊಟ್ಟೆ, ಎಲ್ಲ ವಿದ್ಯಾಭ್ಯಾಸ ಮುಗಿಸ್ಕೊಂಡು ಹೋದ್ರು, ಆದ್ರೆ ನೀ ಮಾತ್ರ ಸ್ವಲ್ಪ ಬಿಟ್ಟಿದ್ದೆ, ಕಲಿಯಕ್ಕೆ ಸ್ವಲ್ಪ ಇತ್ತು, ಹಂಗಾಗಿ ಮಗನ ಕರ್ಕೊಬಂದು ಅವನ ಜೊತೆ ನೀನು ಕುತ್ಕೊಂಡು ಕಲೀಲಿ ಅಂತ ಹೇಳಿ ನಿನ್ನ ಮಗನ ಹಂಗೆ ಇದು ಮಾಡಿದೆ. ಮತ್ತೆಂತ ಅಲ್ಲ, ನೀ ಹೇಳ್ದಂಗೆಯ ಈಗ ಅಷ್ಟು ದೊಡ್ಡ ಸಾಹುಕಾರರ ಮನೆಯಿಂದ ಬಂದನೆ, ನೀ ಏನು ಸಾಧಾರಣ ಸಾಹುಕಾರನ, ಅದಕ್ಕೆ ಅವನಿಗೆ ಸ್ವಲ್ಪ ಬೇರೆ ಇಡ್ತಿದ್ದೆ. ನೀನು ಅವನಿಗೆ ಈಗ ನೋಡು ಎಲ್ಲರೂ ನೆಲ ಮೇಲೆ ಕುತ್ಕೊಂಡ್ರೆ ಅವನಿಗೊಂದು ಚಾಪೆ ಹಾಸ್ಕೊಡ್ತಿದ್ದೆ, ಎಲ್ಲರಿಗೂ ಕೆಲಸ ಹೇಳಿದ್ರೆ ಅವನಿಗೆ ಕೆಲಸ ಹೇಳಿ, ಯಾಕಂದ್ರೆ ಅವ್ನು ಸಾಹುಕಾರನ ಮಗ, ಹಂಗೆ ಮಾಡಿದೆ. ನಿಂಗೆ ಹಂಗೆ ಬೇಕಾಗಿತ್ತಲ್ಲ, ಈಗ ಏನು ಅದ್ರಲ್ಲಿ ತಪ್ಪೇನದೆ? ಅವಾಗ ಅಣ್ಣಗೆ ಸ್ವಲ್ಪ ಎಲ್ಲೋ ನನ್ನ ತಪ್ಪಾತೇನೋ ಅಂಥೇಳಿ ಒಂದ್ಸಲ ಜ್ಞಾನ ಮಾಡ್ಕೊಂಡು ಹೇಳ್ತಾನಂತೆ, ಇಲ್ಲ ಇಲ್ಲ ನೀವು ಹಂಗೆ ಮಾಡಬೇಡಿ, ನೋಡಿ ನಮ್ಮ ತಮ್ಮನ ಮಗ ಅಂದರೆ ಜನ ಎಷ್ಟು ಕೈಯಸ್ಪಡ್ತಾರೆ, ಇವನ್ನ ನೋಡ್ರೆ ಯಾರು ಇವನ ಹತ್ರ ಮಾತಾಡೋಕ್ಕೆ ಬರಲ್ಲ, ಹಂಗಾಗಿ ಹೋಗಿದೆ. ನೀವು ಈ ಥರ ಮಾತ್ರ ಮಾಡಬೇಡಿ, ನೀವು ತಪ್ಪು, ನಿಮ್ದು ಒಬ್ರನ್ನೊಂಥರ ಒಬ್ರನ್ನೊಂಥರ ನೋಡ್ಕೊಳ್ಳೋದು ಮಾತಪ್ಪು, ಹಂಗೆ ಮಾಡಬೇಡಿ ನೀವು ಅಂತಾನಂತೆ. ಆವಾಗ ಗುರುಗಳು ಹಂಗೆ ಮುಗುಳ್ನಾಗ ಅರ್ಥ ಹೇಳ್ತಾರಂತೆ, ನೋಡು ನಿಂಗೂ ನಾನು ಅದನ್ನೇ ಮಾಡಿದ್ದು, ಮನುಷ್ಯ ಯಾವತ್ತಿದ್ರು ಎಲ್ಲರಂತೆ ನಾನು ಅಂತ ಬದುಕೋದನ್ನ ಕಲಿಬೇಕು, ನಾನು ಬೇರೆ ಅಂತೇಳಿ ಇದ್ದು ಬದುಕಕ್ಕೆ ಹೋದ್ರೆ ನಮ್ಮನ್ನು ಬೇರೆ ಮಾಡಿ ಇಡ್ತಾರೆ, ಯಾರಿಗೂ ತೊಂದರೆ ಆಗಲ್ಲ, ಅದು ನಮಗೇ ತೊಂದರೆ ಆಗೋದು. ಈಗ ನಿನ್ನ ಮಗಗೆ ಹೆಂಗಾಗ್ಯದ ಹಂಗೆ ಇದು ಗೊತ್ತಾಗ್ಲಿ ನಿಂಗೆ ಅಂತಾನೆ ನಿಮ್ಮ ಮಕ್ಳನ್ನ ನಾನು ಮನೆಗೆ ಕಳಿಸಿದ್ದು, ಇಲ್ಲಿದ್ರೆ ಕಳಿಸ್ತಿರ್ಲ. ಗೊತ್ತಾತ ನಿಂಗೆ? ನಿಂಗೆ ಈಗಾರು ಗೊತ್ತಾತ ಯಾಕೆ ಎಲ್ಲರಂತೆ ನಿನ್ನೂ ಯಾಕೆ ನೋಡ್ಕಿತ್ತಿದ್ದೆ ಅಂದ್ರೆ ಇದೇ ಕಾರಣಕ್ಕೆ. ಗುರುಗಳು ನಂಗೆ ಹಂಗೆ ಮಾಡಿಬಿಟ್ರು ಅಂತ ಸಿಟ್ಟು ತೋರಿಸ್ತಿದ್ದೆ, ಹಂಗೆ ಮಾಡಬೇಡ ಇನ್ನ, ನೀನಾರು ಅಷ್ಟೇ ಎಲ್ಲರನ್ನೂ ಒಂದೇ ಸಮ ನೋಡ್ಕ್ಯಾ, ನಿನ್ನ ಮಗನ ಇಲ್ಲಿ ಬಿಟ್ಟು ಹೋಗು, ಅವನಿಗೆ ವಿದ್ಯಾಭ್ಯಾಸ ಕಲಿಸೋ ಜವಾಬ್ದಾರಿ ನಂದು, ಹೆಂಗೆ ಕಲಿಸ್ಬೇಕು ಹಂಗೆ ಕಳಿಸ್ತೀನಿ, ನಿಂಗೆ ಗೊತ್ತಾಗ್ಲಿ ಅಂತ ಹೇಳಿ ನಾನು ಹಿಂಗೆ ಮಾಡಿದೆ ಅಷ್ಟೇಯಾ ಅಂತ ಹೇಳ್ತಾರಂತೆ. ಆವಾಗ ಅಣ್ಣಗೆ ಗೊತ್ತಾಗ್ತದಂತೆ, ಓ ಹೌದು, ಇದು ಸಮ, ಎಲ್ಲರಂಗೆ ನಾವು ಅಂತಾನೆ ಬದುಕಿದ್ರೆ ಬದುಕಕ್ಕಾತದೆ, ಇಲ್ದಿದ್ರೆ ಆಗಲ್ಲ ಅಂತ ಹೇಳಿ ಗುರುಗಳು ಕಾಲಿಗೆ ಬಿದ್ದ ತಪ್ಪಾತ ಅಂತ ಬೇಡ್ಕಿತಾನಂತ ಅವಾಗ. ಹಾಂ, ಇಷ್ಟೇಯ ಕತೆ, ಇಷ್ಟೇಯ. ಅಂತ ಗನಗಿತ್ತ ಹೆಂಗಿತ್ತು ಅಂತ ಹೇಳಿ ಹೊತ್ತಾತು ಹೊತ್ತಾತು, ಸಾಕು ಇವತ್ತಿಗೆ ಇಷ್ಟು ಸಾಕು, ನಾಳೆ ಸಿಕ್ಕನತ.